ರೇಸಲ್ಲಿ ಡಿಸೆಂಬರಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ. ಅದು ಏನೈತೆ ನಾನು ಹೇಳ್ದನಲ್ಲ ನಿಮಗೆ, ಕೊಟ್ಟಿರೋ ಪುಣ್ಯಾತ್ಮರದು ಅವ್ರ ಹೆಸ್ರುಗಳ ಸಮೇತವಾಗಿ ಹಾಕಿ ಮಾಡ್ತೀನಿ. ಅದರಲ್ಲಿ ನಮ್ಮ ರೇಸ್ಗಾಗಿ ಉಳಿದ್ರೆ ಬೆಂಗಳೂರು ರೇಸ್ ಅಂದ್ಬಿಟ್ಟು ಅಕೌಂಟ್ ಮಾಡಿ ಹಾಕ್ತೀನಿ. ಆಮೇಲೆ ಅವ್ರು ಯಾರೋ ಅವ್ನು ಯಾವನೋ ಅವನು ಮಂಡ್ಯ ಕಲ್ಲಳ್ಳಿ ಅವ್ನು ಹೇಳ್ತಾನಂತೆ, ಒಂದು ಇದು hallikar ಬ್ರೀಡ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ನಾನು, ದುಡ್ಡು ತಿಂದುಬಿಟ್ಟಿದ್ದೀನಿ ಅಂತ. ಒಂದು ರೂಪಾಯಿ ಮೇಡಮ್, ಎಲ್ಲ ಮೀಡಿಯಾದವ್ರು ಕೇಳ್ತಾ ಇದ್ದೀನಿ, ಒಂದು ರೂಪಾಯಿ ನಾನು ಅದರಿಂದ ತಗೊಂಡು ತಿಂದಿದ್ರೆ ಒಂದು ರೂಪಾಯಿಗೆ ಒಂದು ಲಕ್ಷ ಕಟ್ತೀನಿ. ಇಲ್ಲ ಅಂತಂದರೆ ಅವನು ಹೇಳಿರೋವನ್ನ ಅವನಿಗೆ ಥೂ ಅವ್ನಿಗೆ ಏನು ಹೇಳ್ಬೇಕಂತ ಕೂಡ ನನ್ಗೆ ಇದಿಲ್ಲ. ಅವನು ನಮ್ಮ ಸಂಘದಲ್ಲಿ ಒಂದು ಸದಸ್ಯ, ಆ ಬೈಲಾದಲ್ಲೇನೇ ಅವನ ಹೆಸರೈತೆ. ಅವನು ಆ ಮಂಡ್ಯ ಕಲ್ಲಳ್ಳಿ ಒಂದು, ಅವನು ಎಷ್ಟು ತುಚ್ಛ ಮನಸ್ಸು ಅನ್ನೋದು ಗೊತ್ತಾಗುತ್ತೆ. ಒಂದು ಗೌರ್ಮೆಂಟ್ ಪ್ಲೆಡ್ಜ್ಡು ಒಂದು ಸಂಘದಲ್ಲಿ ಅಮೌಂಟು ಒಬ್ಬರೇ ಸೈನ್ ಮಾಡಿ ಎತ್ಕೊಳಕ್ಕಾಗುತ್ತಣ್ಣ? ಒಂದು ಗೌರ್ಮೆಂಟ್ ಅಧಿಕಾರಿನೇ ಕಾರ್ಯದರ್ಶಿ ಇರೋದು ಡಾಕ್ಟರ್ ನವೀನ್ ಕುಮಾರ್ ಹಾಸನದವ್ರವರು. ಅವರಾದ್ಮೇಲೆ ಡಾಕ್ಟರ್ ಮುರಳೀಕೃಷ್ಣ ಅಂತ ಆಗಿದ್ದಾರೆ. ದಯವಿಟ್ಟು ಇವರು ಇಬ್ಬರೂ ಒಂದಿನ ನಾನು ಹೇಳ್ತೀನಿ, ಯಾಕಂತಂದ್ರೆ ಅವ್ರು ಉತ್ತರ ಕೊಡಲೇಬೇಕು ಇದಕ್ಕೆ. ಗೌರ್ಮೆಂಟ್ ಆಫೀಸರ್ಸ್ ಆಗಿರೋ ಕಾರಣಕ್ಕೆ ಯಾವನ ಬೈಕ್ ಬಂದಂಗೆಲ್ಲ ಅವ್ನಿಗೆ ಇಷ್ಟ ಬಂದಂಗೆ ಅವ್ನು ಹೇಳಿದ್ರೆ ಬಳಸ್ಕೊಂಡ್ಬಿಟ್ಟಾರಂತ. ಅವ್ನು ಇನ್ನೊಬ್ನವನೇ, ಅವನು ಆ ಮಳವಳ್ಳಿ ಅವನು ಬೋಗಸ್ಸು, ಅವನೊಂದು ದೊಡ್ಡ ಇದವನು. ಯಾಕೆ ಹೇಳ್ತೀನಿ ಅಂದರೆ ಇವ್ ಇವ್ರು ಮಾಡಿರೋ ಕೆಲಸಗಳು, ಇವ್ರು ಮಾಡಿರೋದಕ್ಕೆ ಹಳ್ಳಿಕಾರೆ ಇಷ್ಟೊತ್ಕ ಅರ್ಧ ಮುಚ್ಚೋಗ್ಬಿಟ್ಟಿರೋದು. ಬೀಜದೋರಿಗಳು ನಮ್ಮ ಮನೆ ಹತ್ರ ಹೋಗಿ ಓರಿ ಕ ಹಸು ಬಿಡ್ಸ್ಕೊಂಬಂದ್ರೆ ಕರ ಹುಟ್ಟೋದು, ಸೆಮೆನ್ಗಳು ಇನ್ನೊಂದು ಇನ್ನೊಂದು ಮಾಡ್ಕೊಂಡು ಕಡ್ಡಿಗಳು ಪಡ್ಡಿಗಳು ಮಾರ್ಕೊಂಡಿದ್ದವ್ರು ಇವರೆಲ್ಲನೂ. ಇವ್ರ ದಂಧಿಗಳನ್ನೆಲ್ಲ ನಾನು ಈಚೆಗೆ ತೆಗೆದು ಅವಾಗೂ ಅವ್ರ ಹೆಸರುಗಳು ಹೇಳ್ದಿರ ನಾನು ಬಿಟ್ಟು ನಾನು ಒಳ್ಳೆ ಕಾರ್ಯಕ್ಕೆ ಮಾತ್ರನೇ ನಾನು ಬಳಸ್ಕೊಂಡಿದ್ದು. ಇವರು ನಾನು ಇಲ್ದಿದ್ದವಾಗ ಇವರು ದೊಡ್ಡ ದೊಡ್ಡ ಕಿಲಾಡಿಗಳಂತ ಅಂದ್ಬಿಟ್ಟು ಮಾತಾಡಿರೋದು. ಎಪಿಸೋಡ್ಗಳ್ಗನ ಮಾಡಕ್ಕೆ ನಾನು ನಿಮ್ಮ ಹೆಸರುಗಳು ಹೇಳ್ಬಿಟ್ಟು ನಿಂತ್ಬಿಟ್ರೆ ನೀವು ಏನಾಗ್ತೀರಾ ಅನ್ನೋದು ನಿಮ್ಗೆ ಅರ್ಥ ಆಗಬೇಕು. ಹೆಂಗೆ ಹೆಂಗೆ ಕೇಳ್ಕೊಂಡವ್ರೆ ಗೊತ್ತಾ ಮೇಡಮ್, ದಯವಿಟ್ಟು ಬೇಡ ಅಣ್ಣ ಬಿಟ್ಬಿಡ್ರಿ ಅಂತೆಲ್ಲ ಕೇಳ್ಕೊಂಡಿವ್ರು. ನರಿ ಗುಳ್ಳೆ ನರಿ ಆಟಗಳಾಡ್ತಾರೆ ಇವರು. ಕೆಳಗಡೆ ಅದೇನೋ ಹೇಳ್ತಾರಲ್ಲ, ಬಗ್ದ್ರೆ ಕಾಲಿಡಿ ಎದ್ರೆ ಜುಟ್ಟಿಡಿ, ಅಲ್ಲ ಬಗ್ದ್ರೆ ಜುಟ್ಟಿಡಿ ಎದ್ರೆ ಕಾಲಿಡಿ ಅನ್ನೋ ನ್ಯಾಯಗಳು ಇವ್ರ ಹತ್ರ. ನಮ್ಗೆ ಸ್ನೇಹಿತರನ್ನ ಬನ್ನೂರು ಕೃಷ್ಣಣ್ಣ ಇರ್ಬೋದು, ಮಂಡ್ಯ ಕಿರಣ್ ಅಣ್ಣ ಇರ್ಬೋದು, ನಾನು ಕೆಲವೊಬ್ಬರು ಹೆಸರುಗಳು ಮಾತ್ರ ಹೇಳ್ತೀನಿ. ಅವ್ರಕ ಒಂದೊಂದು ಈ ಟೈಟ್ಲ್ಗಳು ಕೊಟ್ಟವ್ರೆ, ಬ ಅದೇನೋ ಅದು ಹೆಸರುಗಳು ಹೇಳಲ್ಲ ನಾನು, ಅಂತ ಅಂತ ಇದುಗಳು ಕೊಟ್ಬಿಟ್ಟು ಮಾಡವ್ರೆ. ನಿಮ್ದೆಲ್ಲ ಎತ್ತಿದ್ರೆ ಮೀಡಿಯಾಗಳಲ್ಲಿ ನಿಮ್ಕೂನು ಕುಟುಂಬಗಳವೆ, ನಿಮ್ಕೂನು ಅಷ್ಟೋ ಇಷ್ಟೋ ಅದೇನೋ ಹೇಳ್ತಿರಲ್ಲ, ಏನದು ಚೇಲಾಗಳು ಬಕೀಟ್ಗಳು ನಿಮ್ಕಿಕೊಂಡಿದ್ದೀರೇನೋ. ನಮ್ಗೆ ಯಾರು ಅಂಥವ್ರು ಇಲ್ಲ, ಎಲ್ಲ ನಮ್ಮ ರುಜುದಲ್ಲಿರೋರು, ಪ್ರೀತಿಯಿಂದ ನಮ್ಗೆ ಗೌರವ ಕೊಡ್ತಾ ಇರೋರು. ನಿಮ್ಗೆ ಅದು ಅರ್ಹತೆ ಮಾಡೋ ಯೋಗ್ಯತೆಗಳಿಲ್ಲ ಅಂತ ಅಂದ್ಬಿಟ್ಟು ಬಾಯ್ಗೆ ಬಂದಂಗೆಲ್ಲ ಮಾತಾಡಬೇಡ್ರಿ ಮೀಡಿಯಾ ಮುಂದೆ. ಯಾವುದೋ ಯೂಟ್ಯೂಬ್ ಚಾನಲ್ ಅದು ಕಿತ್ತೋಗಿರೋದು ನೀವೇ ಮಾಡಿಕೊಂಡು ಅದ್ರ ಮುಂದೆ ಬಂದು ಕೊಡೋದು. hallikar ಸಮಾವೇಶ ಅಂತ ಮಾಡ್ತಾರಂತೆ, ಅಲ್ಲಿ ವೈಯಕ್ತಿಕ ಮಾತುಗಳು ಎತ್ಕೊಂಡು ಮಾತಾಡೋರಂತೆ. ಮಾನ ಮರ್ಯಾದೆ ಆಗಲ್ಲ ನಿಮ್ಕ. ಹೊಟ್ಟೆಗೆ ಏನ್ ತಿಂತೀರಾ ಹೇಳ್ಬಿಟ್ರೆ ಒಬ್ಬೊಬ್ಬಂದೂ.
ಬಾ, ಸುಮ್ಮನೆ ಕೋಪ ಬರ್ಸ್ಬೇಡ್ರಿ ನನ್ಕ. ಅದಕ್ಕೆ ಎಲ್ಲರಿಗೂ ಒಂದೇ ಉತ್ತರ ಕೊಡ್ತಾ ಇರೋದು ನಾನು. ಒಂದು ಸೊಳ್ಳೆ ಕೂಡ ಹೋಲ್ಸಕ್ಕೆ ಇಷ್ಟ ಇಲ್ಲ ನನ್ಕ. ಒಂದು ಸೊಳ್ಳೆಗೂ ಅಲ್ಲ ನೀವು, ಒಂದು ಸೊಳ್ಳೆಗೂ ಅಲ್ಲ ಅಂತಂದವಾಗ ನಿಮ್ಮ ಸ್ಥಾನಗಳೇನು ಅನ್ನೋದು ಅರ್ಥ ಮಾಡ್ಕೊಳ್ರಿ. ಬಾಯಿ ಐತೆ ಅಂದ್ಬಿಟ್ಟು ಯಾವ್ದೋ ನಾಲ್ಕು ಜನನ ಇಟ್ಕೊಂಡಿದ್ದ ಅವ್ರನ್ನೂ ನಾನು ಅನ್ನಲ್ಲ. ನೀವಂತೀರ ಪುಡಾರಿಗಳು, ಪುಂಡ್ರು, ಬಕೀಟ್ಗಳು, ಚೇಲಾಗಳು, ನೀವದು. ಯಾರೀ ಮಾತುಗಳಂತವ್ರು ನೋಡ್ರಿ ಅವ್ರದು. ಹೌದಾ? ಇವತ್ತು ಸಂತೋಷ್ ಏನಾದರೂ ಮಾತಾಡ್ತಾವನೇ ಅವನೇ ಅಂತಂದರೆ ಆ ಬಸವೇಶ್ವರ ಮಾಡಿರೋ ಸೇವೆ, ಜನಗಳು ಕೊಟ್ಟಿರೋ ಪ್ರೀತಿ ಅಣ್ಣ. ನಾನು ಅದು ಬಿಟ್ಟು ಬೇರೆ ಏನು ಮಾಡಿಲ್ಲ. ನನ್ನ ಮನೆಗೆ ನಾನು ದುಡ್ಡು ಎತ್ಕೊಂಡು ಹೋಗಿ ಇಕ್ಕೊಂಡಿಲ್ಲ. ನಾನು ಇಲ್ದಿದ್ದವಾಗ ಜಾತ್ರೆಗಳಲ್ಲಿ ಸಪ್ಲಂ ಜಾತ್ರೆನ ಕಮಿಟಿ ಮಾಡಿಸಿದ್ದೆ ಹೋದ ವರ್ಷ ಚಿನ್ನ ಕೊಟ್ಟು. ಇವರೆಲ್ಲಾನು ಗಂಡಸ್ರೇ ತಾನೇ ಇವರು. ಯಾಕೆ ಹೋಗಿ ಮಾಡಬಾರ್ದಾಗಿತ್ತು? ಜನ ರೈತರು ತಗೊಳಲ್ಲ ಅಂತ ಹೇಳಿದ್ರ ಇವ್ರು ಮಾಡಿದ್ರ? ಮಾಡಕ್ಕೆ ಒಂದು ಸ್ಪೂನ್ಗಳು, ಪ್ಲಾಸ್ಟಿಕ್ ಸ್ಪೂನ್ಗಳು ಕೊಡೋ ಯೋಗ್ಯತೆಗಳಿಲ್ಲ. ಮೀಡಿಯಾ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತೀರ ನೀವು? ಇದೇ ಫಸ್ಟ್ ಆ್ಯಂಡ್ ಲಾಸ್ಟು ವಾರ್ನಿಂಗ್ ಅನ್ನ ತಿಳ್ಕೊಳ್ರಿ, ಇಲ್ಲ ನಿಮ್ಗೆ ಇಷ್ಟ ಬಂದಂಗೆ ನೀವು ಹಾಕೊಳ್ರಿ. ನಾನು ಹೇಳ್ತಾ ಇರೋದು ಒಂದೇ, hallikar ಅನ್ನೋ ಪದ ನಿಕ್ಕೊಂಡು ಇಲ್ಲ ಇನ್ನೂ ಒಂದು ಇನ್ನೂ ಒಂದು ಮಾಡೋಕೆ ಏನಾದ್ರು ಬಂದಿದ್ದೀರಂದ್ರೆ ನಿಮ್ಮ ಹೆಸರುಗಳೇ ಎತ್ತಿ ಹೇಳ್ಬಿಟ್ಟು ಮೀಡಿಯಾದಲ್ಲಿ ನಾನು ಕುತ್ಕೊಂಡ್ರೆ ಬೇರೆನೇ ಆಗ್ತದೆ, ಹುಷಾರ್. ನಾನು ಹೇಳ್ತಾ ಇರೋದು ಯಾರ್ಕಂತ ಅರ್ಥ ಆಗಿರಬೇಕು. ದಯವಿಟ್ಟು ಅಭಿಮಾನಿಗಳಿರ್ಬೋದು, ನಾನು ಪ್ರೋತ್ಸಾಹಿಸ್ತಕ್ಕಂಥವ್ರು, ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರೋ, ಅಮ್ಮ ಅಪ್ಪ ಪ್ರತಿಯೊಬ್ರಿಗೂ ಕೈ ಎತ್ತಿ ಮುಗ್ತೀನಿ. ನಿಮ್ಮ ಆಶೀರ್ವಾದ ನನಗೆ ಬೇಕು. ನಾನು ಯಾವತ್ತೂ ನಿಮ್ಮ ಜೊತೆ ಇರೋನು. ಯಾರೋ ಮನಸ್ಸು ಕಲ್ಮಶ ಇರ್ತದೆ, ಅವ್ರ ಬಾಯಲ್ಲಿ ಬರೋ ಮಾತುಗಳು ಹಂಗಿರ್ತದೆ. ಹೌದಾ? ನಾನು ಬಳಸ್ಬೋದು ಪದಗಳು, ಇದು ಒಂದು ವೇದಿಕೆ ಅಂತ ಅಂದ್ಬಿಟ್ಟು. ಹೌದಣ್ಣ? ನಿಮ್ಮ ಮಠಕ್ಕೆ ನಾನು ಇಳಿಯಲ್ಲ, ನಿಮ್ಮ ಮಠಕ್ಕೆ ನಾನು ಇಳಿಯಲ್ಲ. ನಿಮ್ಮ ಮನೆನಾಗೂ ನಮ್ಮ ಅಕ್ಕ ತಂಗಿರವ್ರೆ, ನಮ್ಮ ಅಣ್ಣ ತಮ್ಮಂದ್ರವ್ರೆ ಅಂತ ತಿಳ್ಕೊಂಡವ್ರು ನಾನು. ಬೇಡ, ಸಾಕು. ನಿಮ್ಮ ನಿಮ್ಮ ಯೋಗ್ಯತೆಗಳು, ನಿಮ್ಮ ನಿಮ್ಮ ಇದು ಏನು ಅನ್ನೋದೆಲ್ಲ ಗೊತ್ತು, ಎಲ್ರಿಗೂ ಗೊತ್ತು. ನೀವು ಯಾರೋ ನೀವೇನು ಅಂತ ನಮ್ಮ ದನ ಕಟ್ಟಿರೋರ್ಗಂತೂ ಎಕ್ಸ್ಪೆಷಲಿ ಇನ್ನೂ ಚೆನ್ನಾಗಿ ಗೊತ್ತು ನೀವು ಯಾರೋ ನೀವೇನೇನು ಅನ್ನೋದು. ಸಾಕು ನಿಮ್ಮ ಆಟಗಳು, ನಿಮ್ಮ ಇದುಗಳು ಮಾಡ್ಕೊಳ್ರಿ ನಿಮ್ಗೆ ಇಷ್ಟ ಬಂದಂಗೆ. ಆದರೆ ನೀವು ಏನೋ ಕಿಸಿಬೇಕು, ನೀವೇನೋ ಕಾಣಿಸ್ಕೊಬೇಕು ಅಂದ್ಬಿಟ್ಟು ನಮ್ಮದು ಎತ್ಕೊಂಡು ನಮ್ಮ ಸ್ನೇಹಿತರು ಇರ್ಬೋದು, ನಮ್ಮ ಹುಡುಗರು ಇರ್ಬೋದು, ನಮ್ಮ ಅಣ್ಣ ತಮ್ಮಂದ್ರು ಇರ್ಬೋದು, ನಮ್ಮ ಬಳಗನ ಯಾರನ್ನಾದ್ರೂ ಒಬ್ಬರನ್ನ ಎತ್ತಿ ಏನಾದರೂ ಮಾಡಿದ್ದೀರಂದ್ರೆ ಅದ್ರ ಪರಿಣಾಮ ನೆಕ್ಸ್ಟು ನಾನು ಎಲ್ಲಿ ಕೊಡ್ಬೇಕು ಅಲ್ಲೇ ಕೊಡ್ತೀನಿ. ಕರೆಕ್ಟಾ ಮೇಡಮ್?